ಇವರಿಗಂತೂ ಅವಳು ಒಂದು ದಿನ ಇಲ್ಲದೇ ಇದ್ದರೂ ಬೇಜಾರಂತಾರೆ. ಓಹೋ, ಹಾಗಾದರೆ ಮದುವೆ ಮಾಡಿದ ಮೇಲೆ ಏನು ಮಾಡ್ತಾರಂತಮ್ಮ? ಮಗಳನ್ನು ಮನೇಲೇ ಇಟ್ಕೊತಾರಂತ? ಅದೇ ಅತ್ತಿಗೆ ನಮಗೆ ತುಂಬ ಬೇಜಾರಾಗ್ತಾ ಇರೋದು. ಮದುವೆ ಮಾಡಿಬಿಟ್ಟು ಮಗಳನ್ನು ಕಳಿಸ್ಬಿಟ್ಟು ಮನೆಯಲ್ಲಿ ಹೇಗಿರೋದು ಅಂತ. ಹೋ, ಅಜಯ್ದು ಬಿ ಎ ಮುಗಿದಾದ ಮೇಲೆ ಮಗಳಿಗೆ ಮದುವೆ ಮಾಡಿ ಬಿಡ್ತೀನಿ ಅಂತ ಕುಣಿತಿದ್ದಾರಲ್ಲ ಸೋಮು. ಏನು ಮಾಡೋದು, ಹೆಣ್ಮಗು ಅಂದಮೇಲೆ ಮದುವೆ ಮಾಡಲೇಬೇಕಲ್ಲ, ಅದಕ್ಕೆ ಅವಳನ್ನು ಗಂಡನ ಮನೆಗೆ ಕಳಿಸ್ಲೇಬೇಕಲ್ಲ. ನನಗಂತೂ ಅದನ್ನು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಏನು ಮಾಡೋದಮ್ಮ, ನಿನಗೆ ಮದುವೆ ಆದಾಗ ನಾನು ನಿಮ್ಮಣ್ಣ ಹೀಗೆ ಬೇಜಾರು ಮಾಡ್ಕೊಂಡಿದ್ವಿ. ಕ್ರಮೇಣ ಎಲ್ಲ ಸರಿ ಹೋಗುತ್ತೆ. ನಿಮಗೆ ಬೇರೆ ಮಕ್ಕಳಿದ್ರು ಸರಿ ಹೋಯಿತು, ನಮಗೆ ಬೇರೆ ಮಕ್ಕಳೇ ಇಲ್ವಲ್ಲ. ನಮಗೂ ಒಬ್ಬ ಗಂಡು ಮಗ ಇದ್ದಿದ್ರೆ ಸೊಸೆ ಮನೆಗೆ ಬಂದಿರೋಳು. ಸುಮ್ಮನಿರು, ಅಜಯ್ನಿಗೆ ಬೇರೆ ಊರಲ್ಲಿ ಕೆಲಸ ಸಿಕ್ಕಿದ್ರೆ ಏನು ಮಾಡ್ತೀರಿ? ಉಳಿದಿಬ್ಬರು ಗಂಡು ಮಕ್ಕಳಿಗೂ ಹಾಗೆ ಹೊರ ಊರಲ್ಲಿ ಕೆಲಸ ಸಿಕ್ಕಿದ್ರೆ ಏನು ಮಾಡೋದು? ಗಂಡು ಮಕ್ಕಳಾದರೂ ಮಾತ್ರಕ್ಕೆ ನಮ್ಮ ಜೊತೆಯಲ್ಲಿ ಕೊನೆಯವರೆಗೂ ಇರ್ತಾರೆ ಅನ್ನೋ ನಂಬಿಕೆನಾ? ಒಂದು ವೇಳೆ ಒಂದೇ ಊರಲ್ಲಿ ಇದ್ದರೂ ಮದುವೆ ಆಗೋವರೆಗೂ ನಮ್ಮ ಜೊತೆಯಲ್ಲಿರ್ತಾರೆ. ಹೆಂಡತಿ ಬಂದಮೇಲೆ ನಮ್ಮ ಜೊತೆ ಇರ್ತಾರಾ? ಖಂಡಿತ ಇರಲ್ಲ. ಒಂದೇ ಊರಾದರೂ ಬೇರೆಯ ಮನೆ ಮಾಡಿಕೊಂಡು ಹೋಗ್ತಾರೆ. ಈಗಿನ ಕಾಲದಲ್ಲಿ ಗಂಡು ಮಕ್ಕಳು ಒಂದೇ, ಹೆಣ್ಮಕ್ಕಳು ಒಂದೇ. ಹಾಗೆ ನೋಡಿದ್ರೆ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳೇ ವಾಸಿ. ಅಪ್ಪ ಅಮ್ಮ ಅನ್ನೋ ಪ್ರೀತಿ ಇರುತ್ತೆ. ಅದಕ್ಕೆ ಮದುವೆ ಆದಮೇಲೆ ಗಂಡ ಮಕ್ಕಳು ಪೂರ್ತಿ ಹೆಂಡತಿಯ ದಾಸರಾಗಿ ಅಪ್ಪ ಅಮ್ಮನನ್ನೇ ಮರೆತು ಬಿಡ್ತಾರೆ. ನೀನು ಹೇಳೋದು ಸರಿಯೇ ಅತ್ತಿಗೆ. ಅಷ್ಟಲ್ಲದೆ ಹೇಳ್ತಿದ್ದಾರಾ ನಮ್ಮ ಹಿರಿಯರು, ಗಂಡು ಮಕ್ಕಳು ಗಂಟಿರೋವರೆಗೂ ಹೆಣ್ಮಕ್ಳು ಜೀವ ಇರೋವರೆಗೂ ಅಂತ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಈ ಕಾಲದಲ್ಲಿ ಯಾವ ಮಕ್ಕಳಿದ್ರೂ ಅಷ್ಟೆ, ಕೊನೆಗಾಲಕ್ಕೆ ಯಾರೂ ಇರೋಲ್ಲ. ನಮಗೆ ನಾವೇ ಆಸರೆ ಅಷ್ಟೆ. ನಮ್ಮನ್ನು ನಾವೇ ನೋಡ್ಕೊಬೇಕು. ಹೌದು ಅತ್ತಿಗೆ, ನೀನು ಹೇಳೋದು ತುಂಬ ನಿಜ. ನಾವು ಇನ್ಮೇಲೆ ಬದುಕಿನ ಈ ನಗ್ನ ಸತ್ಯವನ್ನು ಎಷ್ಟು ಬೇಗ ತಿಳ್ಕೊಂಡ್ರೆ ಅಷ್ಟು ಒಳ್ಳೆಯದು. ಹೌದು. ಸೋಮಶೇಖರ್ಗೆ ಹೇಳಿದಾಗ ಮೊದಲು ಒಪ್ಪದೆ ಹೋದರೂ ನಂತರ ಒಪ್ಕೊಂಡ. ಶಾಲಿನಿ ಕೂಡ ತನಗೆ ತುಂಬ ಹೋಮ್ವರ್ಕ್ ಇದೆ, ಬರೋಕ್ಕಾಗಲ್ಲ ಎಂದ್ಲು. ಸಾಕು, ಸುಮ್ಮನೆ ಹೋಗ್ಬಿಟ್ಟು ಬಾರೆ, ಹೋಮ್ವರ್ಕನ್ನು ಒಂದೆರಡು ದಿನಗಳಲ್ಲಿ ಮಾಡ್ಕೊಬಹುದು. ಅತ್ತೆ ಅಷ್ಟು ಪ್ರೀತಿಯಿಂದ ಕರೀತಾ ಇರುವಾಗ ಬರಲ್ಲ ಅಂದರೆ ಚೆನ್ನಾಗಿರಲ್ಲ. ಎಷ್ಟಾದರೂ ನೀನು ಅಜಯ್ನ ಮದುವೆ ಆದಮೇಲೆ ನೀನು ಆ ಮನೆಗೆ ಹೋಗೋಳೆ ತಾನೆ ಎಂದ್ಲು ಸುಭದ್ರ. ತಾಯಿ ತಂದೆ ಅತ್ತೆಯ ಮಾತಿಗೆ ಎದುರು ಹೇಳಲಾಗಲಿಲ್ಲ ಶಾಲಿನಿಗೆ. ಅಂತೂ ರೇಣುಕಾ ತಾನು ಹೋಗುವಾಗ ಶಾಲಿನಿಯನ್ನು ತನ್ನ ಜೊತೆಯಲ್ಲೇ ಕರೆದುಕೊಂಡು ಹೋದ್ಲು, ನಾಲ್ಕೈದು ದಿನಗಳಲ್ಲಿ ಕಳಿಸ್ತೇನೆಂದು.
ಶಾಲಿನಿ ಬರುವುದಿಲ್ಲವೆಂದರೂ ರೇಣುಕಾ ಬಿಡಲಿಲ್ಲ. ಈ ಬಾರಿ ಅಜಯ್ ಶಾಲಿನಿಯನ್ನು ನೋಡಿದಾಗ ಅವಳು ಬಹಳ ಬೆಳೆದು ಬಿಟ್ಟಿದ್ದಾಳೆನಿಸಿತು ಅಜಯ್ನಿಗೆ. ಶಾಲಿನಿಯನ್ನು ಮಾತನಾಡಿಸಬೇಕೆಂದು ಅವನಿಗೆ ಆಸೆ, ಆದರೆ ಸಂಕೋಚ. ತಾಯಿ ತಮ್ಮಂದಿರು ಎಲ್ಲಿಯಾದರೂ ನೋಡಿ ರೇಗಿಸಿದ್ರೆ ಎಂಬ ಅಂತಕ. ಶಾಲಿನಿಯಂತೂ ಈಗ ಮತ್ತಷ್ಟು ಮುಟ್ಟಿದ್ರೆ ಮುನಿಯಾಗಿದ್ಲು. ಅಂದು ಸಂಜೆ ರೇಣುಕಾ ಪಕ್ಕದ ಮನೆಯವರ ಬಲವಂತದ ಮೇಲೆ ಫಸ್ಟ್ ಶೋ ಸಿನಿಮಾಗೆ ಹೋಗಬೇಕಾಗಿತ್ತು. ಶಾಲಿನಿಯನ್ನು ಕರ್ಕೊಂಡು ಹೋಗಬೇಕೆಂದರೂ ಅವರು ಎರಡು ಟಿಕೆಟ್ಗಳನ್ನು ಮಾತ್ರ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿಕೊಂಡಿದ್ರು. ಬಂದುಬಿಟ್ಟಿದ್ಲು. ರೇಣುಕಾ ಶಾಲಿನಿಯನ್ನೇ ಹೋಗಲು ಹೇಳಿದಳು. ಆದರೆ ಅವಳು ಒಪ್ಪದೆ ಅತ್ತೆಯನ್ನು ಕಳುಹಿಸಿದ್ಲು. ಅದು ಅಲ್ಲದೆ ಇಷ್ಟು ಚಿಕ್ಕ ಹುಡುಗಿಯ ಜೊತೆ ಹೋಗೋದು ಪಕ್ಕದ ಮನೆಯವರಿಗೂ ಇಷ್ಟವಿರಲಿಲ್ಲ. ಸಂಜೆ ಚಂದ್ರಶೇಖರ್ ಇನ್ನೂ ಆಫೀಸ್ನಿಂದ ಬಂದಿರಲಿಲ್ಲ. ಅವರು ಯಾವಾಗಲೂ ಬರೋದು ಏಳು ಗಂಟೆಯ ಮೇಲೆಯೇ. ಅಮರ್, ವಿನಯ್ ಅಂತೂ ಸಂಜೆ ಮನೆಯಲ್ಲಿರುವ ಅಭ್ಯಾಸವೇ ಇರಲಿಲ್ಲ. ಹಾಗಾಗಿ ಶಾಲಿನಿ ಒಬ್ಬಳೇ ಮನೆಯಲ್ಲಿ. ಅಜಯ್ ಕಾಲೇಜ್ ಮುಗಿಸ್ಕೊಂಡು ಸಂಜೆ ಆರೂವರೆಗೆ ಮನೆಗೆ ಬಂದ. ಅಮ್ಮ ಎಂದು ಕೂಗುತ್ತಲೇ ಬಂದ ಅವನು ಶಾಲಿನಿಗೆ ಅವನ ಕೂಗನ್ನು ಕೇಳಿದ ತಕ್ಷಣವೇ ಮೈಯೆಲ್ಲ ನಡುಗಲಾರಂಭಿಸಿತು. ಅಜಯ್ ಒಳಗೆ ಬಂದವನೇ ತಾಯಿಗಾಗಿ ಹಾಲ್ನಲ್ಲಿ, ರೂಮ್ನಲ್ಲಿ ಎಲ್ಲೆಲ್ಲಿಯೂ ಹುಡುಕಾಡಿದ. ಆದರೆ ತಾಯಿ ಎಲ್ಲಿಯೂ ಕಾಣಲಿಲ್ಲ. ಅಡಿಗೆ ಮನೆಗೆ ಹೋಗಿ ಬಗ್ಗಿ ನೋಡಿದ. ಶಾಲಿನಿ ಒಬ್ಬಳೇ ಇದ್ಲು. ಅವಳನ್ನು ಮಾತನಾಡಿಸಲು ಒಂದು ರೀತಿಯ ಸಂಕೋಚವಾದರೂ ಕೇಳಿದ, ಅಮ್ಮ ಎಲ್ಲಿ ಹೋದ್ಲು ಎಂದು. ಶಾಲಿನಿಗೆ ಮೈಯೆಲ್ಲ ಕಂಪನ. ಅವಳ ಹೃದಯದ ಬಡಿತ ಅವಳಿಗೆ ಕೇಳುವಂತಿತ್ತು. ಕಷ್ಟಪಟ್ಟು ಅತ್ತೆ ಸಿನಿಮಾಗೆ ಹೋದ್ರು ಎಂದ್ಲು. ಬೆಳಗ್ಗೆ ಏನೂ ಹೇಳಲೇ ಇಲ್ವಲ್ಲ, ಯಾರ ಜೊತೆ ಎಂದು ಕೇಳಿದ ಅಜಯ್. ಪಕ್ಕದ ಮನೆಯವರ ಜೊತೆ ಎಂದು ಹೇಳುವ ಹೊತ್ತಿಗೆ ಅವಳಿಗೆ ಸಾಕು ಸಾಕಾಯಿತು. ಕಾಫಿ ಗೀಫಿ ಏನಾದರೂ ಸಿಗುತ್ತಾ ರೇಗಿಸುವಂತೆ ಕೇಳಿದ ಅಜಯ್. ಶಾಲಿನಿ ಮರು ಮಾತನಾಡದೆ ಫ್ಲಾಸ್ಕ್ ಫ್ಲಾಸ್ಕ್ನಲ್ಲಿದ್ದ ಕಾಫಿಯನ್ನು ಲೋಟಕ್ಕೆ ಬಗ್ಗಿಸಿ ಅಜಯ್ನ ಮುಂದೆ ಹಿಡಿದ್ಲು. ಅವಳ ಕೈ ಸಣ್ಣಗೆ ನಡುಗುತ್ತಿತ್ತು. ಅಜಯ್ ಕಾಫಿಯನ್ನು ಅವಳ ಕೈಯಿಂದ ತೆಗೆದುಕೊಳ್ಳುವಾಗ ಗಮನಿಸಿದ. ಶಾಲಿನಿಯ ಕೈ ಸಣ್ಣಗೆ ನಡುಗುವುದನ್ನು ಅವನು ಥಟ್ಟನೆ ಶಾಲಿನಿಯ ಮುಖ ನೋಡುತ್ತಾ ಲೋಟಕ್ಕೆ ಕೈ ಚಾಚಿದ. ಶಾಲಿನಿ ಅವನು ಕೈ ಚಾಚಿದ್ದನ್ನು ಕಂಡು ನೆಲ ನೋಡುತ್ತಾ ಲೋಟ ಅವನ ಕೈಗೆ ಕೊಟ್ಟಳು. ಅಜಯ್ ಅವಳ ಮುಖ ನೋಡುವುದರಲ್ಲೇ ಮೈ ಮರೆತು ಕಾಫಿಯ ಲೋಟಕ್ಕೆ ಕೈ ಚಾಚೋದನ್ನು ಮರೆತ. ಅವನು ತೆಗೆದುಕೊಳ್ಳುತ್ತಾನೆಂದು ಶಾಲಿನಿ ಕೈ ಬಿಟ್ಲು. ಲೋಟ ನೆಲಕ್ಕೆ ಬಿದ್ದು ಕಾಫಿಯೆಲ್ಲ ಶಾಲಿನಿಯ ಸೀರೆಯ ಮೇಲೆ ಬಿತ್ತು. ಅಂದು ಬೇಡ ಬೇಡವೆಂದರೂ ರೇಣುಕಾ ಬಲವಂತ ಮಾಡಿ ರೇಣುಕಾ ಅವಳಿಗೆ ತನ್ನ ಒಳ್ಳೆಯ ಸೀರೆಯೊಂದನ್ನು ಉಡಿಸಿದ್ಲು. ಕಾಫಿಯನ್ನು ಸೀರೆಯ ಮೇಲೆ ಕಂಡ್ರೆ ಅತ್ತೆ ಏನನ್ಕೊಳ್ತಾರೋ ಎಂದು ಶಾಲಿನಿಗೆ ಭಯ. ಸೀರೆಯ ಮೇಲೆ ಕಾಫಿ ಚೆಲ್ಲುವಷ್ಟು ಮೈ ಮರ್ತಿದ್ದೇನೆ ಎಂದ್ಕೊಂಡ್ರೆ ತಾನು ಮಾಡಿದ ತಪ್ಪಿಗಾಗಿ ಅವಳು ತನ್ನನ್ನೇ ಶಪಿಸಿಕೊಳ್ಳುತ್ತಿರುವಾಗ ಅಜಯ್ ಬಗ್ಗಿ ಮೃದುವಾಗಿ ಶಾಲಿನಿಯ ಕೈ ಹಿಡಿದು ಶಾಲಿನಿಗೆ ಒಂದು ಕ್ಷಣ ಮೈಯೆಲ್ಲ ರೋಮಾಂಚನವಾಯಿತು. ಏನೋ ಅರಿಯದ ಮಧುರ ಭಾವನೆಗಳು ಅವಳ ಮನಸ್ಸನ್ನು ಸುತ್ತಿಮುತ್ತಿದವು. ಶಾಲಿನಿ ನಾಚಿಕೆಯಿಂದ ಮುದ್ದೆಯಾಗಿ ನೆಲ ನೋಡುತ್ತಿದ್ಲು. ಯಾಕೆ ನಿನ್ನ ಕೈ ಇಷ್ಟೊಂದು ನಡುಗ್ತಾ ಇದೆ? ಅಜಯ್ ಕೇಳಿದ. ಶಾಲಿನಿ ಏನು ಹೇಳ್ತಾಳೆ? ನಿನ್ನ ಸ್ಪರ್ಶದಿಂದ ನನ್ನ ಮೈ ಕಂಪಿಸುತ್ತದೆ ಎಂದು ಹೇಳಲು ಸಾಧ್ಯವೇ? ಅವಳು ಏನೂ ಹೇಳಲಿಲ್ಲ. ಅವನೇ ಮತ್ತೆ ನನ್ನನ್ನು ಮದುವೆ ಆಗೋಕ್ಕೆ ನಿನಗೆ ಇಷ್ಟವಿದೆ ತಾನೇ ಎಂದು ಕೇಳಿದ. ಹ್ಞೂ ಎಂಬ ಅರ್ಥ ಬರುವಂತೆ ಶಾಲಿನಿ ತಲೆ ಆಡಿಸಿದ್ಲು. ಅಜಯ್ ನಗುತ್ತಾ, ಬರೀ ಹ್ಞೂ ಅಂತ ತಲೆ ಆಡಿಸಿದ್ರೆ ಸಾಲದು, ಬಾಯಲ್ಲಿ ಹೇಳಬೇಕು ಇಷ್ಟವಿದೆ ಅಂತ ಎಂದ. ಶಾಲಿನಿ ಎಷ್ಟು ಕಷ್ಟಪಟ್ಟರೂ ಅವಳ ಬಾಯಿಂದ ಶಬ್ದವೇ ಬರಲಿಲ್ಲ. ಬೇಗ ಹೇಳ್ಬಿಡು, ಇಲ್ದಿದ್ರೆ ಯಾರಾದರೂ ಬಂದುಬಿಟ್ರೆ ಎಂದ. ಆದರೆ ಶಾಲಿನಿಗೆ ಸ್ವರವೇ ಬರಲಿಲ್ಲ. ಪ್ರಯತ್ನ ಮಾಡಿದರಷ್ಟು ಸ್ವರ ಹಿಂದೆ ಹಿಂದಕ್ಕೆ ಹೋಯಿತೇ ವಿನಃ ಬಾಯಿಂದ ಶಬ್ದ ಹೊರಗೆ ಬರಲಿಲ್ಲ. ಹ್ಞೂ ಬೇಗ ಅಜಯ್ ಅವಸರಪಡಿಸಿದ. ಅಷ್ಟರಲ್ಲೇ ಯಾರೋ ಮುಂಬಾಗಿಲು ತಟ್ಟಿದ ಸದ್ದಾಯಿತು. ಗಾಬರಿಯಿಂದ ಅಜಯ್ ಶಾಲಿನಿಯ ಕೈ ಬಿಟ್ಟು ಬಾಗಿಲು ತೆರೆಯಲು ಹೋದ. ಶಾಲಿನಿ ಅಡಿಗೆ ಮನೆಯಲ್ಲೇ ಉಳಿದ್ಲು. ಅವಳ ಮೈ ಇನ್ನೂ ಆ ಕಂಪನದಿಂದ ಚೇತರಿಸಿಕೊಂಡೇ ಇರಲಿಲ್ಲ. ಎದೆ ತೀವ್ರವಾಗಿ ಬಡಿದುಕೊಳ್ಳುತ್ತಿತ್ತು. ಬಂದಿದ್ದವರು ಚಂದ್ರಶೇಖರ್. ಇದೇನಪ್ಪ ಇವತ್ತು ಇಷ್ಟು ಬೇಗ ಬಂದ್ಬಿಟ್ರಿ? ಅಜಯ್ ತನ್ನ ಗಾಬರಿಯನ್ನು ಅಡಗಿಸಿಕೊಳ್ಳುತ್ತಾ ಕೇಳಿದ. ಹ್ಞೂ, ಇವತ್ತು ಫುಟ್ಬಾಲ್ ಮ್ಯಾಚ್ ಅಂತ ಸಂಜೆ ಒಂದು ಗಂಟೆಗೆ ಪರ್ಮಿಷನ್ ಕೊಟ್ಟರು. ಎಲ್ಲರೂ ಮನೆಗೆ ಹೊರಟೋದ್ರು, ನಾನೊಬ್ಬ ಇದ್ದು ಮಾತ್ರ ಏನು ಮಾಡಲಿ ಅಂತ ಮನೆಗೆ ಬಂದುಬಿಟ್ಟೆ ಎಂದು ಉಸ್ಸಪ್ಪ ಎಂದು ಕುರ್ಚಿಯಲ್ಲಿ ಕುಳಿತುಕೊಂಡ್ರು. ಅಜಯ್ ಏನೂ ಹೇಳದೆ ತಂದೆಯ ಪಕ್ಕದಲ್ಲೇ ತಾನೊಂದು ಕುರ್ಚಿಯಲ್ಲಿ ಕುಳಿತ. ಶಾಲಿನಿಯ ಕೈಯನ್ನು ಹಿಡಿದಿದ್ದರಿಂದ ಆ ಸ್ಪರ್ಶ ಅವನಲ್ಲಿಯೂ ಯಾವುದೋ ಮಧುರ ಭಾವನೆಯನ್ನು ಕೆರಳಿಸಿತು. ಅವನು ಶಾಲಿನಿಯನ್ನು ಇನ್ನೂ ಕೈ ಇಷ್ಟಕ್ಕೆ ನಡುಗ್ತಿದೆ ಎಂದು ಕೇಳಿದನೇ ವಿನಃ ನಿಜಕ್ಕೂ ಶಾಲಿನಿ ಅಂತೆಯೇ ತನ್ನ ಮೈ ಕೂಡ ಸಣ್ಣಗೆ ಕಂಪಿಸುತ್ತಿದೆಯೆಂಬುದು ಅವನ ಮನಸ್ಸಿಗೆ ಗೊತ್ತಾಗಿತ್ತು. ಶಾಲಿನಿಯ ಸ್ಪರ್ಶದೊಳಗೆ ಏನೋ ಒಂದು ರೀತಿಯ ಸುಖ ಇರುವುದು ಈಗ ಅವನ ಅನುಭವಕ್ಕೆ ಬಂತು. ರೇಣುಕಾ ಕಾಫಿ ಕುಡಿತೀಯಾ? ರೇಣುಕಾ ಕಾಫಿ ಕೊಡ್ತೀಯಾ? ಪತ್ನಿ ಎಷ್ಟು ಹೊತ್ತಾದರೂ ಹೊರಗೆ ಬಾರದುದನ್ನು ಕಂಡ ಚಂದ್ರಶೇಖರ್ ಕೂಗಿ ಹೇಳಿದ್ರು. ಪತ್ನಿ ಅಡಿಗೆ ಮನೆಯಲ್ಲಿ ಇರಬಹುದೆಂದು ಊಹಿಸಿಕೊಂಡು, ಆದರೆ ಒಂದೆರಡು ಕ್ಷಣಗಳು ಕೇಳಿದರೂ ಅಲ್ಲಿಂದ ಉತ್ತರ ಬರಲಿಲ್ಲ. ನಿಮ್ಮಮ್ಮ ಮನೆಯಲ್ಲಿ ಇಲ್ವೇನೋ? ಪ್ರಶ್ನಿಸಿದರು ಮಗನನ್ನು. ಏನೋ ಗೊತ್ತಿಲ್ಲಪ್ಪ, ನಾನು ಕೂಡ ಈಗ ತಾನೇ ಮನೆಗೆ ಬಂದೆ, ಅಜಯ್ ನಿರಾಯಾಸವಾಗಿ ಸುಳ್ಳು ಹೇಳಿದ. ಅಷ್ಟರಲ್ಲಿ ಶಾಲಿನಿ ಲೋಟದಲ್ಲಿ ಕಾಫಿ ತೆಗೆದುಕೊಂಡು ಬಂದಳು. ಅಜಯ್ ತಂದೆಯ ಪಕ್ಕದಲ್ಲೇ ಕುಳಿತಿರುವುದನ್ನು ನೋಡಿ ಒಂದು ಕ್ಷಣ ನಿಂತಿದ್ದ ಅವಳು ಕೈಕಾಲುಗಳು ನಡುಗುವಿಕೆಗೆ ಪುನಃ ಆರಂಭವಾಯಿತು. ಶಾಲಿನಿ ಕಾಫಿ ತೆಗೆದುಕೊಂಡು ಬಂದಿದ್ದನ್ನು ನೋಡಿ, ಯಾಕಮ್ಮ ನಿಮ್ಮತ್ತೆ ಮನೇಲಿಲ್ವೇನೋ? ಚಂದ್ರಶೇಖರ್ ಕೇಳಿದ್ರು.
ಪಕ್ಕದ ಮನೆಯವರ ಸಿನಿಮಾಗೆ ಬಲವಂತ ಮಾಡಿಕೊಂಡು ಕರ್ಕೊಂಡು ಹೋದರು. ಬಹಳ ಕಷ್ಟದಿಂದ ಅಷ್ಟು ಮಾತನ್ನು ಹೇಳಿದ್ಲು. ತಟ್ಟೆಯಲ್ಲಿ ಒಂದು ಲೋಟ ಕಾಫಿ ಇದ್ದುದನ್ನು ಕಂಡು ಅಜಯ್ಗೆ ಇಲ್ವೇನಮ್ಮ ಕಾಫಿ ಎಂದು ಕೇಳಿದ್ರು. ಇಲ್ಲ ಎನ್ನುವಂತೆ ಶಾಲಿನಿ ತಲೆ ಅಲ್ಲಾಡಿಸಿದ್ಲು. ಈಗ ಇನ್ನೊಂದು ಸಲ ಕಾಫಿ ಯಾಕೆ ಮಾಡೋಕ್ಕೆ ಹೋಗ್ತೀಯ, ಇನ್ನೊಂದು ಗ್ಲಾಸ್ ತಗೊಂಡು ಬಾ, ಅಜಯ್ನಿಗೂ ಇದರಲ್ಲೇ ಅರ್ಧ ಕೊಡ್ತೀನಿ ಅಂದರು. ಪುನಃ ಕಾಫಿ ಮಾಡುತ್ತೇನೆಂದು ಅಜಯ್ನ ಮುಂದೆ ಹೇಳುವ ಧೈರ್ಯ ಅವಳಿಗಿರಲಿಲ್ಲ. ಶಾಲಿನಿಗೆ ಮೌನವಾಗಿ ಒಳಕ್ಕೆ ಹೋಗಿ ಒಂದು ಖಾಲಿ ಗ್ಲಾಸನ್ನು ತಂದುಕೊಟ್ಲು. ಅವಳು ಪುನಃ ಅಡಿಗೆ ಮನೆಯೊಳಗೆ ಹೋಗಿ ಕಟ್ಟೆಗೆ ಆತು ನಿಂತು ಯೋಚಿಸಲಾರಂಭಿಸಿದ್ಲು. ಅಜಯ್ನನ್ನು ಕಂಡ್ರೆ ನನಗ್ಯಾಕೆ ಇಷ್ಟು ನಡುಗುತ್ತೇನೆ? ಅವನ ಸಮಕ್ಷೇಮದಲ್ಲಿ ಹೃದಯ, ಮೈ ಎಲ್ಲವೂ ಅವ್ಯಕ್ತವಾದ ಭಯದಿಂದ ಕಂಪಿಸುತ್ತದೆಯಲ್ಲ. ಬೇರೆ ಯಾರನ್ನು ನೋಡಿದರೂ, ಯಾರ ಬಳಿ ಮಾತನಾಡಿದರೂ ತನಗೇಕೆ ಹೀಗೆ ಆಗೋದಿಲ್ಲ, ಇದೇಕೆ ಹೀಗೆ ಎಂದು. ಅಜಯ್ನ ಸ್ಪರ್ಶ ಅವಳಲ್ಲಿ ಏನೇನೋ ಮಧುರ ಭಾವನೆಗಳನ್ನು ಕೆರಳಿಸಿತು. ಆಗಿನ್ನೂ ಯೌವನದಲ್ಲಿ ಕಾಲಿಡುತ್ತಿದ್ದ ಅವಳಿಗೆ ಆ ಭಾವನೆಗಳನ್ನು ಅರ್ಥೈಸುವ ಶಕ್ತಿ ಇನ್ನೂ ಬೆಳೆದಿರಲಿಲ್ಲ. ಒಂದು ರೀತಿಯ ರೋಮಾಂಚನವಾಗಿತ್ತು ನಿಜ. ರಾತ್ರಿ ಅತ್ತೆ ಮನೆಗೆ ಬರುವವರೆಗೂ ಅವಳ ಮನಸ್ಸಿನಲ್ಲಿ ತುಂಬ ಏನೋ ಉದ್ವೇಗ, ಏನೋ ಕಾತುರ, ಏನೋ ಕಳವಳ. ಆದರೆ ತನ್ನ ಮನಸ್ಸಿನ ಭಾವನೆಗಳನ್ನು ತಿಳಿಸುವ ಧೈರ್ಯವಿಲ್ಲ. ಒಂದೆರಡು ದಿನಗಳು ಇಟ್ಕೊಂಡು ಕಳಿಸ್ತೇನೆಂದ ರೇಣುಕಾ ಶಾಲಿನಿಯನ್ನು ಹದಿನೈದು ದಿನಗಳ ಕಾಲ ತಮ್ಮ ಮನೆಯಲ್ಲೇ ಇಟ್ಕೊಂಡ್ಳು. ಒಂದೆರಡು ಬಾರಿ ಹೋಗುತ್ತೇನೆಂದು ಶಾಲಿನಿಯನ್ನು ಬಲವಂತವಾಗಿ ಮನೆಯಲ್ಲೇ ಇರಿಸ್ಕೊಂಡ್ಳು. ಶಾಲೆ ಹೋಗುತ್ತದೆಂದು ಶಾಲಿನಿ ಹೇಳಿದ್ರು, ಏನು ಪರವಾಗಿಲ್ಲ ಬಿಡು, ಒಂದು ಹದಿನೈದು ದಿನ ಹೋದರೆ ಏನು ಪರವಾಗಿಲ್ಲ, ಇತ್ತೀಚೆಗೆ ನೀನು ನಮ್ಮ ಮನೆಗೆ ಬಂದೇ ಇಲ್ಲ ಎಂದ್ಬಿಟ್ಲು. ಸುಭದ್ರ ಕೂಡ ಒಂದು ಪತ್ರ ಬರೆದ್ಲು ಅತ್ತಿಗೆ, ಶಾಲಿನಿಗೆ ಶಾಲೆ ತಪ್ಪಿ ಹೋಗುತ್ತದೆ, ಕಳಗ್ಸು ಎಂದು. ಆದರೆ ರೇಣುಕಾ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಶಾಲಿನಿ ಅಜಯರು ಒಬ್ಬರನ್ನೊಬ್ಬರು ಮನೆಯಲ್ಲಿ ನೋಡ್ತಿದ್ರೂ ಅಂದಿನಂತೆ ಏಕಾಂತದಲ್ಲಿ ಮಾತನಾಡುವ ಅವಕಾಶ ಪುನಃ ದೊರೆಯಲಿಲ್ಲ. ಅಂದಿನ ಘಟನೆಯ ನಂತರ ಅಜಯನಿಗೆ ಓದಿನ ಮೇಲೆ ಅಷ್ಟು ಗಮನ ಹೋಗದೇ ಇದ್ದುದಂತೂ ನಿಜವಾಗಿತ್ತು. ಇಷ್ಟು ದಿನಗಳು ಮನಸ್ಸಿನಲ್ಲಿ ಇಲ್ಲದ ಭಾವನೆಗಳು ಇಂದೇಕೆ ತನ್ನನ್ನು ಕಾಡ್ತಾ ಇದೆ? ಇಂತಹ ಮಧುರ ಭಾವನೆಗಳು, ಮಧುರ ಘಟನೆಗಳನ್ನು ನೆನೆಸಿಕೊಳ್ಳುತ್ತಾ ಊಹಾಲೋಕದಲ್ಲಿ ತೇಲಾಡುತ್ತಿದ್ದರೆ ತನ್ನ ವಿದ್ಯಾಭ್ಯಾಸ ಮುಂದುವರಿಯುವುದು ಹೇಗೆ? ಅದರಲ್ಲೂ ಓದುತ್ತಿರುವುದು ಎಂ ಎ. ಈ ಪರೀಕ್ಷೆಯೇ ತನ್ನ ಮುಂದಿನ ಭವಿಷ್ಯವನ್ನು ನಿರ್ಣಯಿಸೋದು. ಮುಂದೆ ತಾನಾಗುವ ಉದ್ಯೋಗವನ್ನು ಮಾಡಲು ಈ ಪರೀಕ್ಷೆಯ ಫಲಿತಾಂಶವೇ ಮೊದಲ ಮೆಟ್ಟಿಲಾಗುತ್ತದೆ ಎಂಬ ಯೋಚನೆಗಳು ಅಜಯ್ನನ್ನು ಮುತ್ತಿದವು.
ಶಾಲಿನಿ ಮಾರನೆಯ ದಿನ ಊರಿಗೆ ಹೊರಡೋದೆಂದು ನಿಶ್ಚಯವಾಯಿತು. ಸ್ವಲ್ಪ ಹಣ್ಣು ಹೂವನ್ನು ತೆಗೆದುಕೊಂಡು ಬರಲು ರೇಣುಕಾ ಹೇಳಿದ್ದರಿಂದ ಚಂದ್ರಶೇಖರ್ ಸಂಜೆ ಆಫೀಸ್ ಮುಗಿಸ್ಕೊಂಡು ಹಾಗೆಯೇ ಮಾರ್ಕೆಟ್ಗೆ ಹೋಗಿದ್ರು. ಎಂದಿನಂತೆ ಅಮರ್, ವಿನಯ್ ಮನೆಯಲ್ಲಿ ಇರಲಿಲ್ಲ. ಸುಭದ್ರಾಳಿಗೆ ಕಳುಹಿಸಲು ಹೋಳಿಗೆ ಮಾಡೋಣವೆಂದು ಯೋಚಿಸಿದ್ಲು ರೇಣುಕಾ. ಅದಕ್ಕೆ ಬೇಕಾದ ಸಾಮಾನುಗಳನ್ನು ತರಲು ಅಂಗಡಿಗೆ ಹೋದ್ಲು. ಅಜಯ್ ಬಂದಮೇಲೆ ಕಾಫಿ ಕೊಡಲು ಹೇಳಿ ಅಜಯ್ ಬಂದಾಗ ಅವನಿಗೆ ಕಾಫಿ ಕೊಡಲು ಕೂಡ ಅವಳ ದೇಹವಿಡೀ ನಡುಗುತ್ತಿತ್ತು. ಈ ಬಾರಿ ಅಜಯ್ ಮೊದಲಿನಷ್ಟು ಯೋಚಿಸಿರಲಿಲ್ಲ. ಶಾಲಿನಿ ಕಾಫಿ ಕೊಡಲು ಬಂದಾಗ ಈ ಬಾರಿ ಅವಳ ಕೈಯಲ್ಲಿ ಹಿಡಿದುಕೊಂಡು, ಮೊನ್ನೆ ನಾನು ಪ್ರ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲೇ ಇಲ್ಲ, ಈಗ ಹೇಳು ಎಂದು. ಶಾಲಿನಿ ಸಂಕೋಚದಿಂದ ತಲೆ ತಗ್ಗಿಸಿದಳು. ಇದಕ್ಕೆ ತಾನು ಉತ್ತರ ಬೇರೆ ಹೇಳಬೇಕಾ ಎಂಬರ್ಥ ಬರುವಂತೆ ನೋಡುತ್ತಾ ಅವಳು ಅವನ ಪ್ರಶ್ನೆಗೆ ಉತ್ತರ ಹೇಳುವ ಬದಲು ತನ್ನ ಕೈ ಹಿಂದಕ್ಕೆ ತೆಗೆದುಕೊಳ್ಳಲು ನೋಡಿದ್ಲು. ಅಜಯ್ ಅದನ್ನು ಬಿಗಿಯಾಗಿ ಹಿಡಿದಿದ್ದರಿಂದ ಅದು ಸಾಧ್ಯವಾಗಲಿಲ್ಲ. ಅವಳು ಕುಸುರಾಡಿದ್ಲು. ಅಜಯ್ ಹಿಡಿತ ಮತ್ತಷ್ಟು ಬಿಗಿಯಾಯಿತು. ಅವಳನ್ನು ತನ್ನತ್ತ ಎಳೆದುಕೊಂಡ ಅಜಯ್ ಶಾಲಿನಿಗೆ ಅವಳ ಹೃದಯದ ಬಡಿತ ಥರಥರನೆ ಕೇಳಿಸುತ್ತಿತ್ತು. ಅವಳು ಅಜಯ್ಗೆ ಬಹಳ ಹತ್ತಿರವಾಗಿದ್ಲು. ಅವನು ಬಿಡುತ್ತಿದ್ದ ಉಸಿರು ಅವಳನ್ನು ತಾಗುತ್ತಿತ್ತು. ಅವಳು ಕೈಯನ್ನು ಬಿಡಿಸಿಕೊಳ್ಳಲು ಕುಸುರಾಡುತ್ತಾ ನನ್ನ ಕೈ ಬಿಡಿ ಎಂದಳು. ಬಿಡದೆ ಹೋದರೆ? ಪ್ಲೀಸ್ ಹೋಗಲಿ, ಇದನ್ನು ಹೇಳು, ನನ್ನನ್ನು ಮದುವೆ ಆಗೋದು ನಿನಗೆ ಇಷ್ಟನಾ? ಅಫ್ಕೋರ್ಸ್, ಚಿಕ್ಕಂದಿನಿಂದ ನಮ್ಮಿಬ್ಬರನ್ನು ಗಂಡ ಹೆಂಡತಿ ಅಂತಾನೆ ಕರಿತಿದ್ದಾರೆ. ಆದರೂ ನಿನ್ನನ್ನು ಕೇಳ್ತಾ ಇದ್ದೀನಿ, ನನ್ನನ್ನು ಮದುವೆ ಮಾಡ್ಕೊಳ್ಳೋದು ನಿನಗೆ ಇಷ್ಟವೇನಾ ಹೇಳು. ಶಾಲಿನಿ ಏನು ಮಾತನಾಡದೆ ಅವನ ಮುಖ ನೋಡಿದ್ಲು. ಇಷ್ಟ ಎಂದು ಹೇಳಲು ಸಂಕೋಚ ಅಡ್ಡ ಬಂತು. ಸುಮ್ಮನೆ ತಲೆ ಆಡಿಸಿದ್ಲು. ತಲೆ ಆಡಿಸಿದ್ರೆ ಏನರ್ಥ? ಇಷ್ಟ ಅಂತಲ್ಲ, ಇಲ್ಲ ಇಲ್ಲ ಅಂತನಾ? ನಿನಗೆ ಮಾತು ಬರಲ್ವಾ? ಅವಳನ್ನೇ ನೆಟ್ಟ ನೋಟದಿಂದ ನೋಡುತ್ತಾ ಕೇಳಿದ ಅಜಯ್. ಶಾಲಿನಿ ಮತ್ತಷ್ಟು ನಾಚಿಕೆಯಿಂದ ಮುದುಡಿದ್ಲು. ಬಿಡಿ, ನೀನು ಏನೇ ಆದರೂ ಹೇಳೋವರೆಗೂ ನಾನು ಬಿಡೋದಿಲ್ಲ, ಬೇಗ ಹೇಳು, ಯಾರಾದರೂ ಬಂದುಬಿಟ್ರೆ ಕಷ್ಟ. ಶಾಲಿನಿ ಹ್ಞೂ ಎಂಬಂತೆ ತಲೆ ಆಡಿಸಿದ್ಲು. ಬರೀ ತಲೆ ಆಡಿಸಿದ್ರೆ ಸಾಲದು, ಹ್ಞೂ ಅಂತ ಬಾಯಲ್ಲಿ ಹೇಳಬೇಕು, ಬೇಗ, ಯಾರಾದರೂ ಬಂದುಬಿಟ್ರೆ ಅಜಯ್ ಅವಸರಪಡಿಸಿದ. ಹ್ಞೂ ಎಂದಳು ಶಾಲಿನಿ ಸಂತೋಷದಿಂದ ಮೈಯೆಲ್ಲ ನಡುಗುತ್ತಿರಲು. ಹಾಗಾದರೆ ನನ್ನ ಓದು ಮುಗಿಸಿ ಕೆಲಸ ಸಿಗೋವರೆಗೂ ನನಗಾಗಿ ಕಾಯ್ತೀಯಾ? ಅಜಯ್ ಪುನಃ ಪ್ರಶ್ನಿಸಿದ. ಓದು ಮುಗಿಸಿ ಕೆಲಸ ಸಿಗೋವರೆಗೂ ಏನು, ನಿಮಗಾಗಿ ಜೀವಮಾನ ಪೂರ್ತಿ ಕಾಯಬಲ್ಲೆ ಎಂದು ಹೇಳಬೇಕೆನಿಸಿತು ಶಾಲಿನಿಗೆ. ಆದರೆ ಅದನ್ನು ಹೇಳಲು ನಾಚಿಕೆ ಅಡ್ಡ ಬಂತು. ಅಷ್ಟರಲ್ಲಿ ಯಾರೋ ಬಾಗಿಲನ್ನು ತಟ್ಟಿದ್ರಿಂದ ಅವರಿಬ್ಬರೂ ಮಾತುಕತೆ ನಿಂತಿತು. ಶಾಲಿನಿ ಅಲ್ಲಿಂದ ಓಡಿ ಹೋದ್ಲು. ಎರಡು ಮೂರು ದಿನಗಳ ಕಾಲ ಅಜಯ್ ಮನಸ್ಸು ಸ್ಥಿಮಿತದಲ್ಲಿರಲಿಲ್ಲ. ಎಲ್ಲಿ ಕುಳಿತರು, ನಿಂತರು, ಮಲಗಿದ್ರು ಶಾಲಿನಿಯ ನೆನಪೇ. ಅವಳು ತನ್ನನ್ನು ಆಲಂಗಿಸಿಕೊಂಡಂತೆ ಏನೇನೋ ನೆನಪುಗಳು, ಕನಸುಗಳು. ರಾತ್ರಿ ಮಲಗಿದ್ದರೂ ಅವಳೇ ಕನಸಿನಲ್ಲಿ ಬರುತ್ತಿದ್ದುದು. ಅವಳೊಡನೆ ಪ್ರೇಮದ ಸಂಭಾಷಣೆ, ನಾಲ್ಕೈದು ದಿನಗಳು ಇದೇ ರೀತಿ ಕಳೆಯಿತು. ಛೇ, ತಾನ್ಯಾಕೆ ಹೀಗೆ ಅವಳ ಬಗ್ಗೆ ಯೋಚಿಸ್ತಾ ಇದ್ದೀನಿ? ಹೀಗೆ ಮಾಡಿದ್ರೆ ನನ್ನ ಓದಿನ ಗತಿ ಗೋವಿಂದ. ಓದುವ ಮನಸ್ಸಿನಲ್ಲಿ ಪ್ರೇಮ ಪ್ರೀತಿ ಎಂದು ಮೈ ಮರೆತರೆ ಓದಿಗೆ ಎಳ್ಳು ನೀರು ಬಿಟ್ಟಂತೆಯೇ. ಇನ್ಮೇಲೆ ಏನೇ ಆಗಲಿ ತಾನು ಅವಳ ಬಗ್ಗೆ ಯೋಚನೆ ಮಾಡಬಾರ್ದು. ತಾನು ಎಂ ಎ ಮುಗಿಸಿ ಲೆಕ್ಚರರ್ ಆಗಿ ಆದರೆ ಅವಳಿಗಿಂತ ಸಾವಿರ ಪಾಲು ಸುಂದರಿಯರು, ವಿದ್ಯಾವಂತೆಯರು, ಪದವೀಧರರೇ ನನಗೆ ಪತ್ನಿಯಾಗಿ ಬರ್ತಾರೆ. ಕ್ಷಣಿಕ ಸುಖಕ್ಕಾಗಿ, ಅದು ಕನಸಿನಲ್ಲಿಯೂ ಗಂಟಿಗಾಗಿ ಹಳಬಯಸುತ್ತಾ ವಾಸ್ತವವನ್ನು ಮರೆಯಬಾರದು. ನನ್ನ ಗುರಿ ಮುಟ್ಟೋವರೆಗೂ ನನ್ನ ಹಾದಿಯಲ್ಲಿ ಯಾವುದೂ ಅಡ್ಡಿ ಬರಬಾರ್ದು ಎಂದು ದೃಢ ನಿರ್ಧಾರ ಮಾಡಿದ. ಒಂದೆರಡು ದಿನಗಳು ಶಾಲಿನಿಯ ನೆನಪು ಬಂದರೂ ಬಲವಂತವಾಗಿ ಮನಸ್ಸಿನಿಂದ ಓಡಿಸುತ್ತಾ ಇದ್ದ. ಹೀಗೆ ಒಂದು ವಾರ ಕಳೆದ ಮೇಲೆ ಬಹುತೇಕ ಅವಳ ನೆನಪು ಮಾಸುತ್ತಾ ಬಂತು. ಮತ್ತೊಂದು ತಿಂಗಳು ಕಳೆಯುವಷ್ಟರಲ್ಲಿ ಅವಳ ನೆನಪು ಮರೆತು ಹೋಗಿತ್ತು. ಮೆಲ್ಲ ಮೆಲ್ಲಗೆ ತನ್ನ ಓದಿನಲ್ಲಿ ಮನಸ್ಸು ಕೊಡತೊಡಗಿದ. ಎಂ ಎ ಪರೀಕ್ಷೆ ಮುಗಿದ ದಿನ ಜೀವನ ಯಾತ್ರೆಯಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೊರಟು ಹೋಗ್ತೇವೋ ಎಂದು ಅವನ ಸ್ನೇಹಿತರು ಉತ್ತರ ಭಾರತಕ್ಕೆ ಹದಿನೈದು ದಿನಗಳ ಪ್ರವಾಸ ಹಾಕಿದ್ರು. ಅದನ್ನು ಮುಗಿಸಿಕೊಂಡು ಮನೆಗೆ ಬಂದು ಹದಿನೈದು ದಿನಗಳಲ್ಲಿಯೇ ಎಂ ಎ ಪರೀಕ್ಷೆಯ ಫಲಿತಾಂಶ ಬಂದು ಅಜಯ್ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದ. ಆರು ತಿಂಗಳು ಹಗಲು ರಾತ್ರಿ ಎನ್ನದೆ ಓದಿದ ಶ್ರಮ ಫಲ ಕೊಟ್ಟಿತು. ಅವನ ಪ್ರೊಫೆಸರ್ ಅಜಯ್ನನ್ನು ಹೊಗಳಿ, ಅಜಯ್ ನೀನು ಬುದ್ಧಿವಂತ, ನಿನ್ನ ವಿದ್ಯೆಯನ್ನು ಇಷ್ಟಕ್ಕೆ ನಿಲ್ಲಿಸೋದು ಬೇಡ, ಮುಂದೆ ಪಿ ಎಚ್ ಡಿ ಮಾಡು. ಈ ಕಾಲದಲ್ಲಿ ಬರೀ ಎಂ ಎಯಿಂದ ಏನೂ ಪ್ರಯೋಜನವಿಲ್ಲ ಎಂದರು. ಆದರೆ ಪಿ ಎಚ್ ಡಿಗೆ ಒಳ್ಳೆಯ ಪ್ರೊಫೆಸರ್ ಸಿಗಬೇಕಲ್ಲ ಸರ್. ಅದ್ಯಾಕೆ ಯೋಚನೆ, ನಾನಿಲ್ವೇನು, ಅರೇಂಜ್ ಮಾಡ್ತೀನಿ, you go ahead. ಎರಡು ಮೂರು ವರ್ಷದಲ್ಲಿ ಪಿ ಎಚ್ ಡಿ ಮುಗಿಸಿದ್ರೆ ನಮ್ಮ ಯೂನಿವರ್ಸಿಟಿಯಲ್ಲೇ ಅಸಿಸ್ಟೆಂಟ್ ಪ್ರೊಫೆಸರ್ ಕೆಲಸ ಸಿಗುತ್ತೆ. ಅದರಲ್ಲೂ ನಿನ್ನ ಸಬ್ಜೆಕ್ಟ್ಗೆ ಒಳ್ಳೆ ಸ್ಕೋಪ್ ಇದೆ ಎಂದು ಹುರಿದುಂಬಿಸಿದ್ರು. ಅಂದಿನಿಂದ ಅಜಯ್ಗೆ ಪಿ ಎಚ್ ಡಿ ಹುಚ್ಚು ಹತ್ಕೊಂಡಿತ್ತು. ತನ್ನ ಹೆಸರಿನ ಮುಂದೆ M A P H D ಎಷ್ಟು ಚೆನ್ನಾಗಿದೆ ಎಂದು ಕನಸು ಕಂಡ. ಮನೆಗೆ ಬಂದು ತಂದೆ ತಾಯಿಗೆ ಈ ಸಂತೋಷದ ಸುದ್ದಿ ತಿಳಿಸಿದ. ಅಪ್ಪ ಅಮ್ಮ, ನಾನು ಎಂ ಎ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದೀನಿ ಎಂದ. ಅಬ್ಬಾ, ಅಂತೂ ನಿನ್ನ ಓದು ಮುಗೀತಲ್ಲ, ಇನ್ನು ಕೆಲಸ ಒಂದು ಸಿಕ್ಬಿಟ್ರೆ ಸಾಕು ಎಂದ್ಲು ರೇಣುಕಾ. ಅವನಿಗೆ ಈಗಲಾದರೂ ಮದುವೆ ಮಾಡಬಹುದಲ್ಲ ಎಂದು ಖುಷಿ ಪಡುತ್ತಾ ಚಂದ್ರಶೇಖರ್ಗೂ ಕೂಡ ಮಗ ಎಂ ಎ ಫಸ್ಟ್ ಕ್ಲಾಸ್ನಲ್ಲಿ ಮುಗಿಸಿದ್ದಲ್ಲಿ ತುಂಬ ಖುಷಿಯಾಗಿತ್ತು. ಅಪ್ಪ, ನಾನು ಮುಂದೆ ಪಿ ಎಚ್ ಡಿ ಮಾಡ್ತೀನಪ್ಪ. ಈಗಿನ ಕಾಲದಲ್ಲಿ ಬರೀ ಎಂ ಎ ಮಾಡಿದರೆ ಏನೂ ಪ್ರಯೋಜನವಿಲ್ಲ. ಎಂ ಎ ಮಾಡಿದವರು ಬಹಳ ಜನ ಇದ್ದಾರೆ. ಅವರೆಲ್ಲರ ಮಧ್ಯ ಹತ್ತರಲ್ಲಿ ಹನ್ನೊಂದಕ್ಕೆ ನನಗೆ ಇಷ್ಟವಿಲ್ಲ. ನಮ್ಮ ಪ್ರೊಫೆಸರ್ ಕೂಡ ಹಾಗೇ ಹೇಳಿದ್ದಾರೆ. ಓದು ಮುಗೀತು ಎಂದ್ಕೊಂಡ್ರೆ ಇವನು ಮತ್ತೆ ಓದ್ತೀನಿ ಎನ್ನುತ್ತಿದ್ದಾನಲ್ಲ, ಹಾಗಾದರೆ ಮದುವೆಗೆ ಇನ್ನೂ ಎರಡು ಮೂರು ವರ್ಷಗಳು ತಡವಾಗುತ್ತದೆ. ಅದನ್ನು ಕೇಳಿದರೆ ಸುಭದ್ರ, ಸೋಮಶೇಖರ್ ಏನು ಅಂದ್ಕೊಳ್ತಾರೆಯೋ.
ಇಲ್ಲಿಯವರೆಗೂ ಹೇಗೋ ಅವರನ್ನು ಒಪ್ಪಿಸಿದಾಯಿತು, ಇನ್ನು ಮುಂದೆ ಒಪ್ತಾರೆಯೇ ಎಂದು ಯೋಚಿಸಿದ್ಲು ರೇಣುಕಾ. ಚಂದ್ರಶೇಖರನೇನೋ ತನ್ನ ಮಗ ಮುಂದೆ ಓದುವುದು ಇಷ್ಟವೇ. ತನ್ನ ಮಗ M A P H D ಮಾಡಿದ್ದಾನೆ ಅಂದರೆ ಯಾವ ತಂದೆ ತಾನೇ ಹಿಗ್ಗುವುದಿಲ್ಲ. ಆದರೆ ಮಗನಿಗೇನು ಹೇಳಿಯಾನೋ? ಸರಿಯಪ್ಪ, ನಿನಗಿಷ್ಟ ಬಂದ ಹಾಗೆ ಮಾಡು ಎಂದ. ಮುಂದೆ ಓದಲು ತಂದೆ ಅನುಮತಿ ಕೊಟ್ಟಿದ್ದ ಅಜಯ್ಗೆ ತುಂಬ ಖುಷಿಯಾಗಿತ್ತು. ಆ ಖುಷಿಯಲ್ಲೇ ಸ್ನೇಹಿತರ ಜೊತೆ ಸಿನಿಮಾಗೆ ಹೋದ. ರೇಣುಕಾ ಗಂಡನನ್ನು ತರಾಟೆಗೆ ತೆಗೆದುಕೊಂಡ್ಳು. ಅಲ್ರಿ, ಅವನು ಪಿ ಎಚ್ ಡಿ ಮಾಡ್ತೀನಿ ಅಂದರೆ ನೀವು ಸರಿ ಅಂದ್ಬಿಟ್ರಲ್ಲ. ಪಿ ಎಚ್ ಡಿ ಅಂದರೆ ಎರಡು ಮೂರು ವರ್ಷವಾದರೂ ಆಗೇ ಆಗುತ್ತೆ. ಆಮೇಲೆ ಕೆಲಸ ಸಿಗಬೇಕು. ಇನ್ನು ಮದುವೆ ಆಗೋದು ಯಾವಾಗ? ಸುಭದ್ರ ಸೋಮಶೇಖರ್ ಇದಕ್ಕೆ ಒಪ್ತಾರಾ? ನಾನೇನು ಮಾಡಲಿ ಹೇಳು? ಮಗ ಮತ್ತಷ್ಟು ಓದೋದ್ರಲ್ಲಿ ಆಸಕ್ತಿ ತೋರಿಸುವಾಗ ನಾನು ಹೇಗೆ ಬೇಡ ಅನ್ಲಿ? ಅವನು ಹೆಚ್ಚಾಗಿ ಓದಿದ್ರೆ ನಮ್ಗೆ ಸಂತೋಷ ತಾನೇ? ಆದರೆ ಆದ್ರೇನು, ಸುಭದ್ರ ಸೋಮಶೇಖರ್ ಮದುವೆ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ ಅಂತ ತಾನೇ? ಹೌದು, ಎಷ್ಟಾದರೂ ಹೆಣ್ಣೆತ್ತೋರು ನೋಡಿ, ಇದ್ದೇ ಇರುತ್ತಲ್ಲ ಮಗಳಿಗೆ ಬೇಗ ಮದುವೆ ಮಾಡಬೇಕು ಅಂತ. ಅದು ಅಲ್ಲದೆ ಸೋಮಶೇಖರ್ ಆರೋಗ್ಯವೂ ಅಷ್ಟಕ್ಕಷ್ಟೇ. ಹಾಗಂತ ಅವನು ಓದಿ ಓದ್ತೀನಿ ಅಂದರೆ ನಾನು ಮದುವೆ ಮಾಡ್ಕೋ ಅಂತ ಹೇಳಲ್ಲ? ಹೇಳಿದ್ರೆ ತಾನೇ ಅವನು ಒಪ್ತಾನ? ಅದು ಅಲ್ಲದೆ ವಯಸ್ಸಿನಲ್ಲಿ ಓದಬೇಕು, ಆಮೇಲೆ ಖಂಡಿತ ಆಗೋಲ್ಲ. ಮದುವೆ ಏನು ಯಾವಾಗ ಬೇಕಾದರೂ ಆಗಬಹುದು. ನಮ್ಮ ಕೈ ಕಾಲು ಗಟ್ಟಿಯಾಗಿರೋವರೆಗೂ ಮಕ್ಕಳನ್ನು ಕಷ್ಟಪಟ್ಟು ಓದಿಸೋಣ. ನನಗೂ ಮಗ ಓದಲಿ ಅಂತ ಆಸೆನೇ. ಅವನು ತುಂಬ ಓದಿ ದೊಡ್ಡ ಆಫೀಸರ್ ಆದರೆ ನನಗೆ ಮಾತ್ರ ಇಷ್ಟ ಇಲ್ವಾ? ಆದರೆ ಸೋಮಶೇಖರ್ನ ನೆನೆಸ್ಕೊಂಡು ಬೇಸರ ಆಗ್ತಿದೆ ಅಷ್ಟೆ. ಮದುವೆ ಆದಾಗಲಿಂದಲೂ ಅವನು ರೋಗಿಷ್ಟಾನೆ, ಕಾಯಿಲೆ ಬೀಳದ ದಿನಗಳೇ ಇಲ್ಲ. ಅವನ ಅನುಕೂಲಕ್ಕೆ ಮದುವೆ ಮಾಡೋಕ್ಕಾಗತ್ತಾ? ಅಜಯ್ ಬಿ ಎ ಮುಗಿಸಿದಾಗಲೇ ಮದುವೆ ಅಂತ ಹಾರಾಡ್ದ. ಹಾಗೇನಾದರೂ ಮಾಡಿಬಿಟ್ಟಿದ್ರೆ ಅಜಯ್ ಬರೀ ಬಿ ಎ ಅನ್ಸ್ಕೊಂಡಿರೋನು, ಎಮ್ ಎ ಓದೋಕೆ ಆಗ್ತಾ ಇರಲಿಲ್ಲ. ಈಗಲೂ ಅಷ್ಟೇ ಬಿಡು, ಇನ್ನೊಂದೆರಡು ಮೂರು ವರ್ಷ ತಡೆದ್ರೆ ಕೊಳ್ಳೆ ಹೋಗೋದು ಏನೂ ಇಲ್ಲ. ಅದೇ ನೋಡ್ರಿ, ನೀವೇ ಸೋಮಶೇಖರ್ಗೆ ತಿಳಿ ಹೇಳಬೇಕು. ನನಗಂತೂ ಮುಖವಿಲ್ಲ. ಬಿ ಎ ಓದಿದ ಮೇಲೆ ಎಮ್ ಎ ಆದ್ವಿ, ಎಮ್ ಎ ಆದಮೇಲೆ ಪಿ ಎಚ್ ಡಿ ಅಂತಿದ್ದಾನೆ, ಅದಾದಮೇಲೆ ಇನ್ನೇನೋ, ಅದಾದ ಮೇಲೆ ಕೆಲಸ. ಇಷ್ಟಕ್ಕೂ ಮದುವೆ ಮಾಡಿಕೊಂಡು ಕೂಡ ಓದು ಮುಂದುವರಿಸ್ಬೋದಲ್ಲ. ಆಹಾ, ಎಷ್ಟು ಚೆನ್ನಾಗಿ ಹೇಳಿದೀಯ. ಮದುವೆ ಆದಮೇಲೆ ಮುಗೀತು, ವಿದ್ಯೆ ಹತ್ತಿದ ಹಾಗೆ. ವಿವಾಹಂ ವಿದ್ಯಾನಾಶಂ ಅಂತ ಕೇಳಿಲ್ವಾ? ಹೇಗಾದರೂ ಆಗಲಿ, ಅಜಯ್ ಕೂಡ ಒಂದು ಮಾತು ಕೇಳಿ ಪರಿಸ್ಥಿತಿ ವಿವರಿಸಿ ಅವನು ಏನು ಹೇಳ್ತಾನೋ ನೋಡೋಣ.
ಸರಿ ಬಿಡು, ಹೇಳ್ತೀನಿ. ಆದರೆ ಅವನು ಅದಕ್ಕೆ ಒಪ್ತಾನೆ ಅನ್ನೋ ನಂಬಿಕೆ ನನಗಿಲ್ಲ. ಕೇಳೋದ್ರಲ್ಲೇನೂ ತಪ್ಪಿಲ್ವಲ್ಲ? ಆಯ್ತು ಬಿಡು, ಕೇಳ್ತೀನಿ. ಮಾರನೆಯ ದಿನ ಅಜಯ್ನನ್ನು ಕರೆದು ಇದರ ಬಗ್ಗೆ ಕೇಳಿದ್ರು. ಸರಿಯಪ್ಪ, ನೀನು ಇನ್ನೂ ಹೆಚ್ಚಿಗೆ ಓದಬೇಕು ಅಂದರೆ ನಮ್ಮ ಅಬ್ಜೆಕ್ಷನ್ ಏನೂ ಇಲ್ಲ. ನೀನು ಓದಿ ಮುಂದಕ್ಕೆ ಬರುವುದು ನಮಗೆ ಸಂತೋಷವೇ ತಾನೇ. ಆದರೆ ಶಾಲಿನಿ ಮದುವೆ ಹೇಗಾದರೂ ಮುಗಿಸ್ಬೇಕು ಅಂತ ಅವಳ ಅಪ್ಪ ಅಮ್ಮ ಇಬ್ಬರು ತುದಿಗಾಲಲ್ಲಿ ನಿಂತಿದ್ದಾರೆ. ಮದುವೆ ಮಾಡಿಕೊಂಡು ಓದಬಹುದಲ್ಲ? ಅಪ್ಪ, ವಿವಾಹಂ ವಿದ್ಯಾನಾಶಯ ಅಂತ ಹೇಳೋದು ಕೇಳಿಲ್ವೇ? ನಾನು ಈಗ ಮದುವೆ ಮಾಡಿಕೊಂಡ್ರೆ ನನ್ನ ವಿದ್ಯೆ ಎಲ್ಲ ಹಾಳಾಗುತ್ತೆ. ಇಷ್ಟು ವರ್ಷ ಓದಿದೆಲ್ಲ ವ್ಯರ್ಥ ಆಗುತ್ತೆ. ಪಿ ಎಚ್ ಡಿ ಓದಿದ್ದು ಕೂಡ ದಂಡ ಆಗುತ್ತೆ. ಅದಕ್ಕೆ ಪಿ ಎಚ್ ಡಿ ಮುಗಿಸೋವರೆಗೂ ನಾನು ಮದುವೆ ಮಾಡ್ಕೋಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ಇಷ್ಟು ವರ್ಷಗಳೇ ಕಾದಿದ್ದಾರೆ, ಇನ್ನು ಒಂದು ಮೂರು ನಾಲ್ಕು ವರ್ಷ ಕಾಯೋಕ್ಕಾಗಲ್ವೇ? ಹೀಗೋ ಅಂದರೆ ಬಂದುಬಿಡುತ್ತೆ ಮೂರು ವರ್ಷ. ಏನೋ ಅಪ್ಪ, ಹೇಳಿ ನೋಡ್ತೀವಿ ಅವರಿಗೆ. ಬಿ ಎ ಆಗಲಿ, ಶಾಲಿನಿ ಇನ್ನೂ ಚಿಕ್ಕ ಹುಡುಗಿ ಅಂತ ಮದುವೆ ಮುಂದೂಡಿದ್ದಾಯಿತು. ಆಮೇಲೆ ಬಿ ಎ ಅಂದೆ, ಅದೂ ಆಯಿತು. ಈಗ ಪಿ ಎಚ್ ಡಿಗೆ ಅಂತಿದೀಯ. ಇನ್ನು ಅದು ಮುಗಿಬೇಕಾದ್ರೆ ಎಷ್ಟು ವರ್ಷಗಳು ಬೇಕಾಗುತ್ತೋ ಏನೋ. ನಾನೇನಮ್ಮ ಮಾಡಲಿ? ಜೀವನದಲ್ಲಿ ಮುಂದಕ್ಕೆ ಬರಬೇಕು ಅನ್ನೋ ಆಸೆ ನನಗೂ ಇಲ್ವೇ? ಈಗಲ್ದೆ ಇನ್ಯಾವಾಗ ನಾನು ಓದೋದು? ನಾನು ಚೆನ್ನಾಗಿ ಓದಿ ಒಳ್ಳೆಯ ಕೆಲಸದಲ್ಲಿದ್ದರೆ ಅವರಿಗೆ ಸಂತೋಷ ಅಲ್ವೇ? ಇಲ್ಲ ಅಂತ ಹೇಳೋದಾದರೂ ಯಾರು? ಅದಕ್ಕೆ ಇದು ಓದೋ ಟೈಮು, ಓದಬೇಕು ಆದಷ್ಟು. ಈ ಚಾನ್ಸ್ ಬಿಟ್ಟರೆ ಆಮೇಲೆ ಓದೋ ಹುಮ್ಮಸ್ಸು ಇರೋಲ್ಲ. ಅದು ಅಲ್ಲದೆ ಪಿ ಎಚ್ ಡಿ ಮಾಡಬೇಕು ಅನ್ನೋದು ನನ್ನ ತುಂಬ ವರ್ಷಗಳ ಕನಸು. ದಯವಿಟ್ಟು ನನ್ನ ಆಸೆಗೆ ಅಡ್ಡಿ ಬರಬೇಡಿ. ಓದೋ ಸಮಯ ಬಿಟ್ಟರೆ ಆಮೇಲೆ ಆಗೋಲ್ಲ. ಮಗ ಅಷ್ಟು ಹೇಳಿದ ಮೇಲೆ ಏನು ಹೇಳಬೇಕು ತಿಳಿಯದೆ ಚಂದ್ರಶೇಖರ್ ಕೊನೆಗೆ, ಸರಿಯಪ್ಪ, ನೀನು ಇಷ್ಟು ಹೇಳಿದ ಮೇಲೆ ನಾವು ತಾನೇ ಏನು ಹೇಳೋಕ್ಕಾಗತ್ತೆ, ನಿನ್ನ ಇಷ್ಟದಂತೆಯೇ ಪಿ ಎಚ್ ಡಿ ಮಾಡು ಎಂದರು. ತುಂಬ thanks ಎಂದ ಅಜಯ್. ಮತ್ತೆ ತನ್ನ ಪಿ ಎಚ್ ಡಿಯ ಪ್ರಯತ್ನದಲ್ಲಿ ಮುಳುಗಿ ಹೋದ. ಶಾಲಿನಿ ಅಲ್ಲಿಯೇ ಕುಳಿತಿದ್ದ ಶಾಲಿನಿಗೆ ತಾಯಿಯ ಕರೆ ಕೇಳಿಸಲಿಲ್ಲ. ಕಾರಣ, ಅವಳು ತನ್ನ ಊಹಲೋಕದಲ್ಲಿ ಮೈಮರೆತಿದ್ಲು. ತನ್ನ ಊಹೆಗಳಲ್ಲಿ ಅವಳು ಅಜಯ್ನ ಬಾಹುಬಂಧನದಲ್ಲಿ ಅವನ ಬಿಸಿಯಪ್ಪಿಗೆಯಲ್ಲಿರುವಂತೆ ಕನಸು ಕಾಣ್ತಿದ್ಲು. ಶಾಲಿ ತಾಯಿ ಜೋರಾಗಿ ಕರೆದಾಗ ಬೆಚ್ಚಿ ಬಿದ್ಲು. ಏನಮ್ಮ ಎಂದು ಕೇಳಿದ್ಲು. ಎಲ್ಲಿದೆ ನಿನ್ನ ತಲೆ? ನಾಲ್ಕೈದು ಸಾರಿ ಕೂಗಿದೆ. ಹಾ ಹ್ಞೂ ಅಂತ ಇಲ್ಲ. ಏನಾಗಿದೆ ನಿನಗೆ? ತಾನು ಅಜಯ್ನ ಬಾಹುಬಂಧನದಲ್ಲಿ ಸುಖಿಸುತ್ತಿದ್ದೇನೆಂದು ಹೇಳಲು ಸಾಧ್ಯವೇ? ನನಗೇನೂ ಆಗಿಲ್ಲ. ನಿನಗೆ ಸ್ಕೂಲ್ಗೆ ಹೋಗೋ ಟೈಮ್ ಆಯಿತು. ಇಗೋ ಅಮ್ಮ, ಈಗ ಹೊರಟೆ. ಅತ್ತೆಯೂರಿಗೆ ಹೋಗಿ ಬಂದ ಮೇಲೆ ಅವಳ ಮನಸ್ಸಿನಲ್ಲಿ ತುಂಬ ಅಜಯ್ನೇ ತುಂಬಿಕೊಂಡಿದ್ದ. ಊಹೆಗಳಲ್ಲಿ ಅವನೊಂದಿಗೆ ವಿಹರಿಸುವುದು ಅವಳಿಗೆ ಬಹಳ ಇಷ್ಟವಾಗಿತ್ತು. ಅವಳು ಆ ಭಾವನೆಗಳನ್ನು ಹತ್ತಿಕ್ಕುತ್ತಲೇ ಇರಲಿಲ್ಲ. ಬದಲಿಗೆ ಅಜಯ್ ತನ್ನ ಗಂಡ ಎಂಬ ಭಾವನೆ ಮನದೊಳಗೆ ಬಲವಾಗಿ ಬೇರೂರತೊಡಗಿತು. ಅವಳ ವಿಷಯ ತಿಳಿದಿದ್ದೇ ಸ್ನೇಹಿತೆಯರು ಯಾವಾಗಲೂ ರೇಗಿಸ್ತಾ ಇದ್ರು. ಅವಳು ಸ್ವಲ್ಪ ಅನ್ಯಮನಸ್ಕಳಾಗಿದ್ದರೆ ಸಾಕು, ಅಜಯ್ ಅಜಯ್ ಎಂದು ರೇಗಿಸ್ತಿದ್ರು. ಅದು ಶಾಲಿನಿಗೂ ಹಿತವಾಗಿರ್ತಿತ್ತು. ಕನಸುಗಳ ಲೋಕದಲ್ಲಿ ವಿಹರಿಸುತ್ತಿದ್ಲು ಅವಳು. ತನ್ನ ಅಜಯ್ ದೇವತೆಯಾದಂತೆ ತಾವಿಬ್ಬರೂ ಕೈಕೈ ಹಿಡಿದು ವಿಹರಿಸುತ್ತಿದ್ದಂತೆ ಶಾಲೆಯ ಪಾಠದಲ್ಲಂತೂ ಅವಳ ಮನಸ್ಸಿನಲ್ಲಿಯೂ ನಿಲ್ಲುತ್ತಲೇ ಇರಲಿಲ್ಲ. ತನಗೆ ಗಂಡನಾಗುವವನು ಪಿ ಎಚ್ ಡಿ ಮಾಡ್ತಿದ್ದಾನೆಂಬ ಹೆಮ್ಮೆಯೂ ಅವಳಿಗಿತ್ತು. ಇನ್ನೇನು ಇಷ್ಟರಲ್ಲೇ ತಮ್ಮ ಮದುವೆಯಾಗುತ್ತದೆ ಎಂದು ಓದಿನ ಬಗ್ಗೆ ಅವಳು ಹರಿಸಿದ ಗಮನ ಅಷ್ಟಕ್ಕಷ್ಟೇ. ಎಸ್ ಎಸ್ ಎಲ್ ಸಿ ಮುಗಿಸಿದ ಮೇಲೆ ತಾನು ಕಾಲೇಜಿಗೆ ಹೋಗಲಾರೆ ಎಂದವಳೇ ತಿಳಿದಿತ್ತು. ಏನೋ ಮೂವತ್ತೈದು ಪರ್ಸೆಂಟ್ ಬಂದು ಪಾಸಾದರೆ ಸಾಕೆಂಬಂತೆ ಓದಾಗಿತ್ತು ಅವಳದು. ಅಂದು ಅಣ್ಣನಿಂದ ಬಂದ ಪತ್ರವನ್ನು ಓದಿ ಸುಭದ್ರಾಗೆ ಬೇಸರವಾಗಿತ್ತು. ಆ ಪತ್ರವನ್ನು ತೆಗೆದುಕೊಂಡು ಸೋಮಶೇಖರ್ ಬಳಿ ಹೋದ್ಲು. ರೀ, ನಮ್ಮಣ್ಣ ಪತ್ರ ಬರೆದಿದ್ದಾರೆ. ಅಜಯ್ನ ರಿಸಲ್ಟ್ ಬಂತಂತೆ. ಹ್ಞೂ, ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದಾನಂತೆ ಅಜಯ್. ಅವನು ಬುದ್ಧಿವಂತ. ಫಸ್ಟ್ ಕ್ಲಾಸಲ್ಲಿ ಪಾಸಾಗೋದೇನು ಹೆಚ್ಚಲ್ಲ. ಇಷ್ಟಕ್ಕೂ ಮದುವೆ ವಿಷಯ ಏನಾದರೂ ಬರೆದಿದ್ದಾನಾ? ಯಾವಾಗ ಇಟ್ಕೊಳ್ಳೋಣ ಮದುವೆ ಅಂತೇನಾದರೂ ಬರೆದಿದ್ದಾನೇನೋ? Please subscribe the channel, like and share. Thank you.